ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ವಕ್ಫ್ ವಿಧೇಯಕಕ್ಕೆ ಹದಿನಾಲ್ಕು ತಿದ್ದುಪಡಿ, ಜೆಪಿಸಿ ಅಸ್ತು, NDA ಸದಸ್ಯರ ತಿದ್ದುಪಡಿಗಳಿಗೆ ಜೆಪಿಸಿ ಅಂಗೀಕಾರ. ಉತ್ತರಾಖಂಡದಲ್ಲಿ ಏಕರೂಪ ನಾಗರಿಕ ಸಂಹಿತೆ ಅನುಷ್ಠಾನ, ದೇಶದಲ್ಲಿ ಯುಸಿಸಿ ಜಾರಿಯಾದ ಮೊದಲ ರಾಜ್ಯವೆಂಬ ಹೆಗ್ಗಳಿಕೆ. ಮುಡಾ ಕೇಸ್ ತೀರ್ಪು ಕುತೂಹಲ, ಅರ್ಜಿ ವಿಚಾರಣೆ ಪೂರ್ಣ, ವಾದ ಪ್ರತಿವಾದ ಆಲಿಸಿದ ಹೈಕೋರ್ಟ್. ನಗರ ಆಸ್ತಿಗಳಿಗೆ ಬಿ ಖಾತಾ, ಇಪ್ಪತ್ತೆರಡು ಲಕ್ಷ ನಿವೇಶನಗಳಿಗೆ ಇ-ಖಾತಾ ಆಗಿದೆ, ಸಚಿವ ಕೃಷ್ಣ ಬೈರೇಗೌಡ. ಇಂದು ಪ್ರವಾಸಿ ಇಂಗ್ಲೆಂಡ್ ವಿರುದ್ಧ ಮೂರನೇ ಟಿ ಟ್ವೆಂಟಿ ಪಂದ್ಯ, ಭಾರತಕ್ಕೆ ಸರಣಿ ಜಯದ ಗುರಿ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಶಕ್ತಿಸೌಧದಲ್ಲಿ ಭುವನೇಶ್ವರಿ ಕಂಚಿನ ಪ್ರತಿಮೆ ಅನಾವರಣ. ಉದ್ದಿಮೆಗಳಿಗೆ ಐದು ವರ್ಷದವರೆಗೆ ನವೀಕರಣಕ್ಕೆ ಅವಕಾಶ, ತುಷಾರ್ ಗಿರಿನಾಥ್ ಪರವಾನಗಿ ನವೀಕರಣಕ್ಕೆ ಸೂಚನೆ. ಲಾಲ್ಬಾಗ್ ಪುಷ್ಪ ಪ್ರದರ್ಶನಕ್ಕೆ ತೆರೆ, ನಾಲ್ಕು ಪಾಯಿಂಟ್ ಏಳು ಐದು ಲಕ್ಷ ಜನ ಭೇಟಿ, ಅಂತಿಮ ದಿನ ಮೂವತ್ತೇಳು ಸಾವಿರಕ್ಕೂ ಹೆಚ್ಚು ಜನರಿಂದ ವೀಕ್ಷಣೆ. ಹವಾಮಾನದಲ್ಲಿ ವೈಪರೀತ್ಯ, ಜನವರಿ ಇಪ್ಪತ್ತೊಂಬತ್ತರಿಂದ ನಾಲ್ಕು ದಿನ ಮಳೆ. ಬುಮ್ರಾ ಐಸಿಸಿ ವರ್ಷದ ಟೆಸ್ಟ್ ಆಟಗಾರ, ಮಹಿಳೆಯರಲ್ಲಿ ಸ್ಮೃತಿ ಮಂದನಾಗೆ ವರ್ಷದ ಏಕದಿನ ಕ್ರಿಕೆಟರ್ ಪ್ರಶಸ್ತಿ.